ಚನ್ನಪಟ್ಟಣದ ಉಪ ಚುನಾವಣೆ ಇತಿಹಾಸದ ಪುಟಗಳಲ್ಲಿ ಉಳಿಯುವ ಚುನಾವಣೆಯಾಗಿದೆ ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ ಹೊಳೆನರಸೀಪುರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಜೆಡಿಎಸ್ ಪಕ್ಷದ ಇತಿಹಾಸದಲ್ಲಿ ಇಂತಹ ಚುನಾವಣೆ ನಡೆದಿಲ್ಲ ಈ ಚುನಾವಣೆಯಲ್ಲಿ ಸ್ಪರ್ಧಿಸುವುದಕ್ಕೆ ಟಿಕೆಟ್ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದರು ಇದೇ ವೇಳೆ ಮಾತನಾಡಿದ ಅವರು ಫಲಿತಾಂಶದ ವಿಚಾರವಾಗಿ ಯಾರೂ ಕೂಡ ಬೆಟ್ಟಿಂಗ್ ಕಟ್ಟಬೇಡಿ ಫೋನ್ ಸ್ವಿಚ್ ಆಫ್ ಮಾಡಿ ಆರಾಮಾಗಿ ಮಲಗಿ ಎಂದು ಯುವಕರಿಗೆ ಸಂದೇಶ ನೀಡಿದರು ಬೆಟ್ಟಿಂಗ್ ಕಟ್ಟಿ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿ ಯುವಕರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ ಹಾಗಾಗಿ ಯಾರೂ ಕೂಡ ಬೆಟ್ಟಿಂಗ್ ಕಟ್ಟಬೇಡಿ ದೇವರ ಆಶೀರ್ವಾದದಿಂದ ನಾನು ಈ ಚುನಾವಣೆಯಲ್ಲಿ ಗೆಲ್ಲುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ಜೆಡಿಎಸ್ ಪಕ್ಷದ ಇತಿಹಾಸದಲ್ಲಿ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣವರು ಕೂಡ ಮೊನ್ನೆಯವ್ರ ಜೊತೆ ಕೂತಾಗ ಒಂದು ಮಾತನ್ನು ಇದ್ರು ಸಾಕಷ್ಟು ಇತಿಹಾಸದಲ್ಲಿ ಚುನಾವಣೆಗಳನ್ನ ಉಪಚುನಾವಣೆಗಳನ್ನ ನಡೆಸಿದ್ದೇವೆ ಗೆದ್ದಿದ್ದೇವೆ ಆದರೆ ಇಂಥ ಒಂದು ಚುನಾವಣೆ ಬಹುಶಃ ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಪ್ರತಿಯೊಬ್ಬ ಕಾರ್ಯಕರ್ತನ ಹೃದಯದಲ್ಲಿ ಉಳಿತಕ್ಕಂಥ ಚುನಾವಣೆ ಇದು ಇಂಥ ಒಂದು ಚುನಾವಣೆಯಲ್ಲಿ ನನಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ಪಕ್ಷ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟು ಒಂದು ನನಗೆ ಟಿಕೆಟ್ ಕೊಟ್ಟು ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಕ್ಷೇತ್ರದ ಜನತೆಯು ಕೂಡ ಅಷ್ಟೇ ಒಂದು ಪ್ರೀತಿ ವಿಶ್ವಾಸದಿಂದ ಹಳ್ಳಿಯಲ್ಲೂ ನಮ್ಮ ತಾಯಂದಿರುಗಳು ಆಶೀರ್ವಾದ ಮಾಡಿದ್ದಾರೆ ತಲೆ ಮೇಲೆ ಕೈ ಇಟ್ಟು ಹರಿಸಿದ್ದಾರೆ ಹಿರಿಯಕರು ಆಶೀರ್ವಾದ ಮಾಡಿದ್ದಾರೆ ಯುವಕರು ಜೊತೆಯಲ್ಲಿ ನನ್ನ ಅಣ್ಣನೋ ತಮ್ಮನೋ ನನ್ನ ಜೊತೆಯಲ್ಲಿ ಬಂದಿದ್ದಾನೆ ಅಂತಕ್ಕಂಥ ನಿಟ್ಟಿನಲ್ಲಿ ನನ್ನ ಜೊತೆಯಲ್ಲಿ ಭಾಳ ಉತ್ಸಾಹಕತೆಯಿಂದ ಹೆಜ್ಜೆ ಹಾಕಿದ್ದಾರೆ ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಒಂದು ಇವತ್ತು ಶಿವನ ದೇವಾಲಯದ ಬಳಿ ಕೂತಿಯನ್ನು ಮಾತನಾಡ್ತಾ ಇದ್ದೇನೆ ನಮ್ಮ ಮನೆಯ ದೇವರು ಹೃದಯದಲ್ಲಿ ನನಗೆ ಸಂಪೂರ್ಣ ಆತ್ಮವಿಶ್ವಾಸ ಇದೆ ಈ ಬಾರಿ ಕ್ಷೇತ್ರದ ಜನತೆ ಸನ್ಮಾನ್ಯ ದೇವೇಗೌಡರ ಸಾಹೇಬರ ಕೊಡುಗೆಗಳು ಆರೂವರೆ ವರ್ಷ ಕಾಲವದಿನಲ್ಲಿ ಶಾಸಕರಾದಂಥ ಕುಮಾರಣ್ಣವರ ಕಾಲ್ಘಟ್ಟಿನಲ್ಲಿ ಬಹುಶಃ ಚೆಂಡ್ಪಟ್ಟಣದ ತಾಲೂಕಿನ ಇತಿಹಾಸದಲ್ಲಿ ಅತತ್ರ ಸಾವಿರದ ಇನ್ನೂರು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ತಗೊಂಡು ಬಂದು ಅಭಿವೃದ್ಧಿ ಮಾಡಿರತಕ್ಕಂಥ ಬಹುಶಃ ಇತಿಹಾಸ ನಮ್ಮ ಕಣ್ಣು ಮುಂದೆ ಇದೆ ಇವೆಲ್ಲ ಒಂದು ಭಾಗ ಆದರೆ ಇವತ್ತು ನನ್ನಲ್ಲಿ ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಜನತೆ ನನಗೆ ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಇರತಕ್ಕಂಥದ್ದು ಒಂದೇ ಯುವ ಸಮುದಾಯದ ಒಬ್ಬ ಯುವಕನಾಗಿರ್ತಕ್ಕಂಥ ಹಿನ್ನೆಲೆ ನಮ್ಮ ಯುವಕರಿಗೆ ಯುವತಿಯರಿಗೆ ಹಾಗೂ ನಮ್ಮ ತಾಲೂಕು ಜಿಲ್ಲೆಯ ಹೆಣ್ಮಕ್ಕಳಿಗೆ ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು ಬಹುತೇಕ ನಾನು ಒಂದು ದೃಢ ಸಂಕಲ್ಪ ತೊಟ್ಟಿದ್ದೇನೆ ಅದಕ್ಕೆ ಪೂರ್ವಕವಾಗಿ ರಾಜ್ಯದ ಜನತೆ ಇರ್ಬೋದು ಮಂಡ್ಯ ಜಿಲ್ಲೆಯ ಜನತೆ ಇರ್ಬೋದು ಚನ್ನಪಟ್ಟಣ ತಾಲೂಕಿನ ಜನತೆಯ ಹೃದಯ ವೈಶಾಲತೆ